ಸಾಮಾನ್ಯವಾಗಿ ಜನ ಪೊಲೀಸಿಂದ ಯಾಕೆ ಹೆದರ್ತಾರೆ? ಎರಡು ಕಾರಣಕ್ಕೆ. ಒಂದು, ಏನಾದರೂ ತಪ್ಪು ಮಾಡಿ ಸಿಕ್ಕಾಕೊಂಡ್ರೆ, ಅಥವಾ ಏನು ಮಾಡದೇ ಇದ್ರೂ ಅರೆಸ್ಟ್ ಮಾಡ್ತಾರೆ ಅನ್ನೋಂಥ ಒಂದು ಭಯದಿಂದ. ಸೊ ಪೊಲೀಸ್ಗೆ ಈ ಅರೆಸ್ಟ್ ಮಾಡುವಂಥ ಪವರ್ ಕೊಟ್ಟಿರೋದು CrPCಯಲ್ಲಿ. ಪೊಲೀಸ್ಗೆ ಅರೆಸ್ಟ್ ಮಾಡುವಂಥ ಪವರ್ ಇಲ್ಲದೇ ಇದ್ದಿದ್ರೆ ಅವ್ರು ಇದ್ದರೂ ಒಂದೇ, ಇಲ್ಲದೇ ಇದ್ದರೂ ಒಂದೇ. ಆದರೆ ನಿಮಗೆ ಗೊತ್ತಾ, ಸಾಮಾನ್ಯ ಜನರೂ ಸಹ ಅರೆಸ್ಟ್ ಮಾಡಬಹುದು. ಯಾವಾಗ? ಈ ಪವರೂ ಸಹ ಸೆಕ್ಷನ್ 43 ಆಫ್ CrPCಯಲ್ಲೇ ಕೊಟ್ಟಿರೋವಂಥದ್ದು. ಸೆಕ್ಷನ್ 43 ಪ್ರಕಾರ ಎರಡು ಕಂಡೀಷನ್ ಫುಲ್ಫಿಲ್ ಆಗಬೇಕು. ಒಂದು ಒಫೆನ್ಸ್ ನಡೆದಿರಬೇಕು ಆ್ಯಂಡ್ ಆ ಒಫೆನ್ಸ್ ನಿಮ್ಮ ಕಣ್ಣು ಮುಂದೆ ನಡೆದಿರಬೇಕು. Second condition, offence cognizable and non bailable in nature ಆಗಿರಬೇಕು. Cognizable and non bailable in nature ನಿಮಗೆ ಫಸ್ಟ್ ಶೆಡ್ಯೂಲ್ ಆಫ್ CrPCಯಲ್ಲಿ ಗೊತ್ತಾಗುತ್ತೆ. ಆದರೆ ಸಾಮಾನ್ಯವಾಗಿ ಹೇಗೆ ಗೊತ್ತಾಗೋದು? ಸೊ ಜನರಲ್ ಆಗಿ ನಡೆಯುವಂಥ ಕಿಡ್ನ್ಯಾಪಿಂಗ್, ಮರ್ಡರ್, ಈ ಎಲ್ಲ ಒಫೆನ್ಸಸ್ ಏನಾದರೂ ನಿಮ್ಮ ಕಣ್ಮುಂದೆ ನಡೆದ್ರೆ ಇದು ಈ ಕ್ಯಾಟಗರಿ ಫುಲ್ಫಿಲ್ ಆಗುತ್ತೆ. ಸೊ ನಿಮ್ಮ ಕಣ್ಮುಂದೆ ಯಾವತ್ತಾದರೂ ಈ ರೀತಿ ಒಫೆನ್ಸ್ ನಡೆದ್ರೆ ಅವರನ್ನು ನೀವೂ ಸಹ ಅರೆಸ್ಟ್ ಮಾಡಬಹುದು. ಆದರೆ ಅರೆಸ್ಟ್ ಮಾಡಿ ಅವರನ್ನು ಪೊಲೀಸ್ ಸ್ಟೇಷನ್ಗೇ ಕರ್ಕೊಂಡು ಹೋಗಬೇಕು, ಮನೆಗಲ್ಲ. Thank you.